ನಮಸ್ತೆ ವೀಕ್ಷಕರೇ. ಮೊನ್ನೆ ನಾನು ನಿಮಗೆ ವಾಸ್ತುವಲ್ಲಿ ಮನೆ ಮೇನ್ ಡೋರನ್ನು ಎಲ್ಲಿಡಬೇಕು ಅಂತ ಹೇಳಿದ್ದೆ ಅಲ್ವಾ? ಇವತ್ತು ಮನೆ ಡೋರ್ನ ನೀವು ಡೋರ ಆದ ನಂತರ ನೆಕ್ಸ್ಟ್ ಬರೋದು ಮೇನ್ ಹಾಲು ಮತ್ತು kitchen. Main importance kitchen and hall ಅಲ್ವಾ? ಆನಂತರ ಬೆಡ್ರೂಮ್ಸ್ನ ನೀವು ಎಲ್ಲಿಡ್ಬೋದು ಅನ್ನೋದನ್ನು ಹೇಳ್ತೀನಿ. ಫಸ್ಟ್ ಡೋರ್ ಆದ ತಕ್ಷಣ ಏನು ಮಾಡ್ತೀರಾ? ಏನು ಹಾಲ್ ತೊಗೊಂಡು ಬರ್ತೀರಾ ಅಥವಾ ವೆಂಟಿಲೇಟ್ರ್ ಏನೋ ಒಂದು ಚಿಕ್ಕದೊಂದು ಹಾಲ್ ತೊಗೊಂಡು ಬಂದು ಇನ್ನೊಂದು ದೊಡ್ಡ ಹಾಲ್ ತೊಗೊಂಡು ಬರ್ತೀರಾ? ಈ ಥರನೂ ಇದೆ. ಬಟ್ ಹಾಲ್ಕಿಂತ ಡೈರೆಕ್ಟ್ ಹೇಗೆ ನೀವು ಮನೇನ ಸರಿಯಾಗಿ ಇಂಜಿನಿಯರ್ ಹತ್ರ ಕೊಟ್ಟಾಗ ಅವ್ರು ಹೇಳ್ತಾರೆ, ಏನು ಬೇರೆ ಬೇರೆ ಟೈಪ್ ನಿಮಗೆ ಹೇಳ್ತಾರೆ. ಏನಂದರೆ ಡೋರ್ ಆದ ಕೂಡಲೇ ಒಂದು ಹಾಲ್ ಬರುತ್ತೆ, ಇಲ್ಲ ಡೈರೆಕ್ಟ್ ಹಾಲು, ಇಲ್ಲ ಡೈರೆಕ್ಟ್ ಈ ಥರ ಕಿಚನ್, ಓಪನ್ ಕಿಚನ್ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಆದಷ್ಟು ಓಪನ್ ಕಿಚನ್ಗಿಂತ ನೀವು ರೂಮ್ ಥರ ಇರೋ ಕಿಚನ್ನೇ ಚಾಯ್ಸ್ ಮಾಡಿ. ಯಾಕೆ ಗೊತ್ತಾ? ಓಪನ್ ಕಿಚನ್ ಮಾಡಿದರೆ ನೈಟ್ ಏನಾಗುತ್ತೆ, ಓಪನ್ ಕಿಚನ್ನಲ್ಲಿ ಕೆಲವೊಂದು ನಾವು ಅಲ್ಲಿ ಅಗ್ನಿ ಇರುತ್ತೆ, ಅಗ್ನಿಯಲ್ಲಿ ನಾವು ಅಡುಗೆ ಅದು ಮಾಡಿರ್ತೀವಿ, ಅದನ್ನು ಡೋರ್ ಲಾಕ್ ಮಾಡಬೇಕು ಅಂತ ಹೇಳ್ತಾರೆ ಯಾವಾಗಲೂ. ಯಾಕಂದರೆ ಕಿಚನದ್ದು ಕೆಲವೊಬ್ಬರು ಹಳೆ ಕಾಲದಲ್ಲಿ ನೋಡಿ, ಒಲೆನ ಯಾರ ಕಣ್ಣಿಗೂ ಬೀಳಬಾರ್ದು, ದೃಷ್ಟಿ ಆಗುತ್ತೆ ಬೆಂಕಿಗೆ ಅಂತ ಹೇಳ್ತಾಯಿದ್ರು. ಎಷ್ಟೋ ಜನ ಇವಾಗಲೂ ಅದನ್ನು ಪಾಲಿಸ್ತಾರೆ. ಈ ಕೆಲವೊಂದು ಹೋಟೆಲ್ಸ್ನಲ್ಲಿ ಯಾರೂ ಈ ಥರ ಬೆಂಕಿನ ಯಾರು ಕಣ್ಣಿಗೆ ಕಟ್ಟಿಗೆ ಒಲೆ ಹಚ್ತೀವಲ್ಲ ಅದು ಕಾಣಬಾರ್ದು, ಯಾಕಂದ್ರೆ ಅದು ಕಾಣಿದ್ರೆ ಅಲ್ಲಿ ಅಡುಗೆ ಎಲ್ಲ ತುಂಬ ಹಳಸ್ತದೆ, ಆನಂತರ ಅಡುಗೆ ಟೇಸ್ಟ್ ಹೋಗುತ್ತೆ, ಈ ಥರ ಎಲ್ಲ ಹಳೆ ಕಾಲ ಜನ ಹೇಳ್ತಾಯಿದ್ರು. ಇದು ನನಗೆ ಗೊತ್ತಾಗಿದ್ದು ನಮ್ಮ ಗುರುಗಳಿಂದ. ನಮ್ಮ ಗುರುಗಳು ಹೇಳ್ತಾಯಿದ್ರು, ಕಿಚನ್ ಏನಿದೆಯಲ್ಲ, ಈ ಕೆಲವೊಂದು ಪ್ರಾಂತ್ಯದಲ್ಲಿ ಕಿಚನ್ನ ಮನೆ ಬಿಟ್ಟು ಸ್ವಲ್ಪ ದೂರ ಇಡ್ತಾಯಿದ್ರು ಅಂತೆ. ಅಲ್ಲೇ ಅಡುಗೆ ಮಾಡ್ತಾಯಿದ್ರು, ವಿಶೇಷವಾದ ಅಡುಗೆ. ಅಲ್ಲಿ ಆ ಅಡುಗೆ ಮಾಡುವಾಗ ಕೆಲವೊಬ್ಬರಷ್ಟೇ ಮನೆಯವರಷ್ಟೇ ಆ ಕಿಚನ್ನ ಇದು ಅಗ್ನಿಯನ್ನು ನೋಡಬೇಕು ಕಣ್ಣಿಂದ, ಆ ಬೆಂಕಿ ಏನು ಬೇರೆಯವ್ರಿಗೆ ಕಂಡ್ರೆ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಕಿಚನ್ ಯಾವಾಗಲೂ ಡೋರ್ ಲಾಕ್ ಇರಬೇಕು. ಈಗ ಯಾರೋ ಬಂದರೂ ಸಡನ್ಲಿ ಕಿಚನಿಗೆ ಕರ್ಕೊಂಡು ಹೋಗೋದಾಗಲಿ, ದೇವ್ರ ಮನೆಗೆ ಕರ್ಕೊಂಡು ಹೋಗಲಿ, ಇದನ್ನು ಯಾವುದು ಮಾಡಬಾರ್ದು. ಮೇನ್ ರೀಸನು. ಯಾಕಂದರೆ ಈ ಬರೋರು ಹೇಗೆ ಬರ್ತಾರೆ, ಈಗ ಮೊದಲೆಲ್ಲ ಕಾಲು ತೊಳ್ಕೊಂಡು ಬರ್ತಾಯಿದ್ರು. ಕೆಲವೊಬ್ಬರು ಮೊದಲೆಲ್ಲ ಎಷ್ಟು ಇದ್ರೂ ಹಾಲ್ನಲ್ಲಿ ಕುಂಡ್ರಿಸ್ಕೊಂಡು ಕಳಿಸ್ತಾರೆ. ಈಗೇನಿಲ್ಲ, ಓಪನ್ ಕಿಚನ್ ಆಗುತ್ತೆ, ಓಪನ್ ದೇವ್ರ ಮನೆ ಆಗುತ್ತೆ. ಬಂದವರೆಲ್ಲ ದೃಷ್ಟಿ ದೇವ್ರ ಮನೇಲಿ, ಬಂದವರೆಲ್ಲ ದೃಷ್ಟಿ ಕಿಚನ್ನಲ್ಲಿ. ಇದು ತಪ್ಪಲ್ಲ, ತಪ್ಪಲ್ಲ. ಬಟ್ ಅವರ ಮನೆಗೂ ನಿಮ್ಮ ಮನೆಗೂ ತುಂಬ ಫರ್ಕ್ ಇರುತ್ತೆ. ಅದು ಮೇಯ್ನ್ ತಿಳ್ಕೊಳ್ಳಿ. ಯಾಕಂದರೆ ಈಗ ಯಾ ಎಲ್ರಿಗೂ ನಾವು ಯಾರಿಗೂ ಬರಬೇಡಿ ಅಂತ ಅನ್ನೋಕ್ಕಾಗಲ್ಲ, ಮನೆಯಲ್ಲಿ ಎಲ್ಲರೂ ಬರಲೇಬೇಕು. ಬಂದರೆ ಪ್ರೈವೇಟ್ ದೇವ್ರ ಮನೆ ಯಾಕೆ ಪ್ರೈವೇಟ್ ಮಾಡಿರ್ತಾರೆ ಅದನ್ನು ಫಸ್ಟ್ ತಿಳ್ಕೊಳ್ಳಿ. ದೇವ್ರ ಮನೆಯಲ್ಲಿ ಕೆಲವೊಂದು ವಿಶೇಷವಾದ ಅವರಿಗೆ ಆ ಮನೆಗೆ ಸಂಬಂಧಪಟ್ಟ ಮಾತ್ರ ಕೆಲವೊಂದು ವಿಗ್ರಹಗಳಿರ್ತವೆ, ಅದು ಬೇರೆಯವರ ದೃಷ್ಟಿಗೆ ಬೀಳಬಾರ್ದು. ಇದು ಮೇನ್ ರೀಸನ್. ಕೆಲವೊಂದು ರಹಸ್ಯವಾದ ವಿಗ್ರಹಗಳು ಇರ್ತಾರೆ, ಪೂರ್ವಜರು ತಂದಿಟ್ಟಿರ್ತಾರೆ. ಬಟ್ ಆ ವಿಗ್ರಹಗಳು ಬೇರೆಯವರ ದೃಷ್ಟಿಗೆ ಬಿದ್ದರೆ ಅದರಲ್ಲಿರೋ ಶಕ್ತಿ ಹೋಗ್ಬಿಡುತ್ತೆ. ನಿಮಗೆ ಶ್ರೀಕೃಷ್ಣ ಪರಮಾತ್ಮಂದ ದ್ವಾರಕಾದ ಕೆಲವೊಂದು ವಿಷಯ ಗೊತ್ತಿರಬೇಕು. ದ್ವಾರಕಾ ದೇಶ ಎರಡನೇ ಇವಾಗ ಇರೋ ಮೂರ್ತಿ. ಫಸ್ಟು ಒಂದು ಮೂರ್ತಿ ಇತ್ತಂತೆ. ಒಬ್ಬ ಟ್ವೆಂಟಿ ಫೋರ್ ಅವರ್ಸ್ ಇಪ್ಪತ್ನಾಲ್ಕು ಗಂಟೆ ಆ ದ್ವಾರಕಾಧೀಶ್ವನಿಗೆ ನೋಡ್ತಾ ಇದ್ದಂತೆ. ತುಂಬ ಅನನ್ಯವಾದ ಭಕ್ತ ಅವನು. ಅವನು ಇಪ್ಪತ್ನಾಲ್ಕು ಗಂಟೆ ಅವನಿಗೆ ನೋಡಿ ಆ ಸ್ವಾಮಿ ಒಲಿದು ಬಿಡ್ತಾನಂತೆ ದ್ವಾರಕಾಧೀಶ ಅಂದರೆ ಶ್ರೀಕೃಷ್ಣ ಪರಮಾತ್ಮ. ಆವಾಗ ಒಲಿದಾಗ ಆ ಸ್ವಾಮಿನ ಏನು ಮಾಡ್ತಾನೆ ಅವನು, ಇಡೀ ರಾತ್ರಿ ಇದ್ದಾಗ ಅವನು ಅವನಿಗೆ ಪ್ರತ್ಯಕ್ಷನಾಗ್ತಾನೆ. ನಿನ್ಗೇನು ಬೇಕು ಕೇಳು, ಕೊಡ್ತೀನಿ ಅಂತ. ಆಗ ದ್ವಾರಕಾಧೀಶನಿಗೆ ಹೇಳ್ತಾನೆ ಅವನು, ಒಬ್ಬನು ಭಕ್ತ, ನನಗೆ ಏನೂ ಬೇಡ, ನೀನು ನೀ ನನಗೆ ಬೇಕು ಅಂತ. ಹೌದಾ, ಹಾಗಾದ್ರೆ ನಡಿ ಅಂತ ಅವ್ನ ಕೈ ಹಿಡ್ಕೊಂಡು ಆ ದ್ವಾರಕಾಧೀಶನ್ನೇ ಕರ್ಕೊಂಡು ಹೋಗ್ಬಿಡ್ತಾನಂತೆ ತಮ್ಮೂರಲ್ಲಿ. ಕರ್ಕೊಂಡೋಗಿ ತಮ್ಮ ಮನೆಯಲ್ಲೇ ಆ ಒಂದು ದೇವಸ್ಥಾನ ಗತೆ ಮಾಡಿ ಅಲ್ಲೇ ವಿಗ್ರಹ ಅವನಿಗೆ ನೀನು ಇಲ್ಲೇ ಇರು ಅಂತ ಹೇಳಿ ಹೇಳ್ತಾನೆ. ಅದು ದ್ವಾರಕಾಧೀಶನ ಮೂರ್ತಿ ಅಲ್ಲಿ ಪ್ರತಿಷ್ಠಾಪನೆ ಆಗಿಬಿಡುತ್ತಂತೆ. ಆಗ ಪ್ರತಿ ನೆಕ್ಸ್ಟ್ ಡೇ ಏನು ಇಪ್ಪತ್ನಾಲ್ಕು ಗಂಟೆ ಆಯಿತು, ಅವನು ಬೆಳಗಿನ ಜಾವ ಹೋದ ಬ್ರಾಹ್ಮಣ ಈಗ ಇರೋ ಬ್ರಾಹ್ಮಣರು ಏನು ಮಾಡ್ತಾರೆ ಅಂದರೆ ದೇವಸ್ಥಾನ ಪೂಜಾರಿಗಳು ಅವರು ಓಪನ್ ಮಾಡ್ತಾರೆ. ಅಲ್ಲಿ ದ್ವಾರಕಾಧೀಶನ ಮೂರ್ತಿನೇ ಇಲ್ಲ. ಬೇಕಾದರೆ ನೀವು ಹಿಸ್ಟ್ರಿನ ತೆಗೆದು ನೋಡಿ, ಅದರಲ್ಲಿ ಇದೆ ನೋಡಿ. ಆ ನಂತರ ಆ ಮೂರ್ತಿ ಇಲ್ಲ, ಮೂರ್ತಿ ಇಲ್ಲ ಅಂದ್ಕೊಳ್ಳೇನೆ ಅವ್ರು ಏನು ಮಾಡ್ತಾರೆ, ಹೀಗೆ ಯಾಕಾಯಿತು ಅಂತ ಹೇಳಿ ಎಲ್ಲ ಪ್ರಶ್ನೆ ಮಾಡಿದಾಗ ಹೀಗೆ ಒಬ್ಬರು ಹೀಗೆ ಒಬ್ಬರು ಹೇಳ್ತಾರೆ, ಅವರ ಮೇನ್ ಗುರು ಇಲ್ಲ ಈ ಥರ ಆಗಿತ್ತು ಅಂತ. ಹೋಗಿ ಅಲ್ಲಿ ನೋಡ್ತಾನೆ ದ್ವಾರಕಾಧೀಶ ಹೋಗಿ ಅಲ್ಲಿ ಕೂತ್ಕೊಂಡಿರ್ತಾನೆ. ಆಗ ದ್ವಾರಕಾಧೀಶನಿಗೆ ಎಷ್ಟು ಕೇಳಿದರೂ ಅವನು ಬರಲ್ಲ, ಖಂಡಿತ ಅವನು ಬರಲ್ಲ ವಾಪಸ್. ನಿಂತ ನಂತರ ಅವ್ರಿಗೆ ತುಂಬ ಚಿಂತೆ ಆಗುತ್ತೆ. ಆವಾಗ ದ್ವಾರಕಾಧೀಶನ ಕೇಳ್ತಾನೆ. ಆವಾಗ ದ್ವಾರಕಾಧೀಶ ಹೇಳ್ತಾನೆ, ನಾನು ಇಲ್ಲಿ ಬಂದಾಯಿತು, ಈಗ ನೀವು ಮತ್ತೊಮ್ಮೆ ನನಗೆ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಅವರು ಅಲ್ಲಿ ಇದ್ದ ಪೂರ್ವ ದ್ವಾರಕಾಧೀಶನ ಬಿಟ್ಟು ಹೊಸ ದ್ವಾರಕಾಧೀಶ ಬಂದು ಅಲ್ಲಿ ಇದ್ದ ಮತ್ತೊಂದು ಹೊಸದಾಗಿ ಇದನ್ನು ಮಾಡ್ತಾರೆ, ಮಾತ್ರ ಅಲ್ಲಿ ಏನು ಪ್ರತಿಷ್ಠಾಪನೆ ಮಾಡ್ತಾರೆ. ಬಟ್ ಇವಾಗಲೂ ಪ್ರತಿಷ್ಠಾಪನೆ ಅಂದರೆ ಕೆಲ ನಾಲ್ಕು ಗಂಟೆನೋ ಆರು ಗಂಟೆಗೆ ಒಂದು ಸಲ ಪಡ್ದ ಎಳಿತಾರೆ, ಒನ್ ಅವರು ಬಂದ್ ಮಾಡಿಬಿಡ್ತಾನೆ. ಯಾಕಂದರೆ ಯಾರೇ ಬರಲಿ ಅಷ್ಟು ಹೊತ್ತು ದೃಷ್ಟಿನ ದ್ವಾರಕಾಧೀಶ್ ಮೇಲೆ ಇರಬಾರ್ದು ಅಂತ ಹೇಳಿ. ಯಾಕೆ ಪಡ್ದ ಹಾಕ್ತಾರಂದರೆ ಅಲ್ಲಿ ಇರೋ ಶಕ್ತಿ ಈಗ ಆಲ್ರೆಡಿ ಏನಾಯ್ತಲ್ಲ ಇನ್ನೊಮ್ಮೆ ಇದೆ, ಇವಾಗ ಅದು ಪಾಠವಾಗುತ್ತೆ. ಇವತ್ತಿಗೂ ಆ ದೇವಸ್ಥಾನದಲ್ಲಿ ನೀವು ಹೋದರೆ ನೋಡ್ಬೋದು, ಮಥುರಾದಲ್ಲಿ ಆರು ಗಂಟೆನೋ ನಾಲ್ಕು ಗಂಟೆಗೆ ಒಂದು ಸಲ ಕ್ಲೋಸ್ ಮಾಡ್ತಾರೆ ಡೋರ್ನ, ಅಂದರೆ ಪಡ್ದೆನ ಸ್ವಾಮಿದು, ಆ ಒನ್ ಅವರ್ ತನಕ. ಆ ನಂತರ ಮತ್ತೆ ಓಪನ್ ಮಾಡ್ತಾರೆ ದರ್ಶನಕ್ಕೆ. ಈ ಥರ ಅದಕ್ಕೆ ಪ್ರೈವೇಟಿ ಕಿಚನ್ ಆಯಿತು, ಮತ್ತು ದೇವ್ರ ಮನೆ ಆಯಿತು. ಎಲ್ಲರೂ ಈಗ open kitchen open kitchen open kitchen ಅಂತಾರೆ, ನಿಜ ಓಕೆ, ಬಟ್ ಅದು ಓಪನ್ ಕಿಚನ್ ಮಾಡೋದ್ರಿಂದ ಎಷ್ಟು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋದು ನಿಮಗೆ ಅರ್ಥನೇ ಆಗಲ್ಲ. ಇಲ್ಲ ನಾವು ಯಾರೋ ಬಂದಿರ್ತಾರೆ ಮಾತಾಡೋಕ್ಕೆ, ನಾವು ಕಿಚನ್ನಲ್ಲಿ ಇರ್ತೀವಿ, ನಿಜ ಇರ್ತೀರಾ ಇಲ್ಲ ಅನ್ನಂಗಿಲ್ಲ, ಯಾರೋ ಬಂದರೆ, ಬಟ್ ಅವರು ನಿಮ್ಮ ಮನೆಯವರೇ ಇದ್ದರೆ ಕಿಚನಲ್ಲೇ ಹೋಗಿ ಮಾತಾಡ್ಕೊ ಕುತ್ಕೊಳ್ಳಿ, ಹೊರಗಿನವರೇ ಇದ್ದರೆ ಕಿಚನ್ ನೀವು ಯಾಕೆ ಮಾತಾಡ್ತೀರಾ? ದೃಷ್ಟಿ ಬೀಳುತ್ತೆ ತಾನೇ ಕಿಚನಿಗೆ. ಯಾವುದೇ ಕಾರಣಕ್ಕೂ ಓಪನ್ ಕಿಚನ್ನ ಮಾತ್ರ ಮಾಡೋಕ್ಕೆ ಹೋಗಬೇಡಿ ಮನೆಯಲ್ಲಿ, ಏನೇ ಇರಲಿ. ಯಾಕಂದರೆ ನೈಟ್ ಆದಮೇಲೆ ಅಲ್ಲಿ ಅಗ್ನಿಯಲ್ಲಿ ಕೆಲವೊಂದು ನೆಗೆಟಿವ್ಗಳು ಬರ್ತಾ ಇರ್ತವೆ, ಅದನ್ನು ಡೋರ್ ಹಾಕಿಬಿಡ್ಬೇಕು ಕಿಚನ್ನಲ್ಲಿ. ಎಷ್ಟು ನಾವು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ತೀವಲ್ಲ ಕಿಚನಲ್ಲಿ, ನೈಟ್ ಆದಂಗೆ ಅದು ಬೆಂಕಿನ ಆಫ್ ಮಾಡಿರ್ತೀವಿ ನಾವು ಗ್ಯಾಸ್ನ. ಅಥವಾ ಮೊದಲಿನ ಜನ ಏನು ಮಾಡ್ತಾಯಿದ್ರು, ಯಾವಾಗಲೂ ಒಂದು ಕೆಂಡಾನ ಒಲೆಯಲ್ಲಿ ಇಡ್ತಾಯಿದ್ರು ಯಾವಾಗಲೂ. ಬೆಳಗ್ಗೆ ಆದ್ಕೂಡ್ಲೆ ಅದೇ ಕೆಂಡಾನ ಸರಿಸ್ಬಿಟ್ಟು ಅದಕ್ಕೆ ಒಂದೆರಡು ಕಟ್ಟಿಗೆ ಇಟ್ಟು ಅದು ಇದನ್ನು ಹಚ್ತಾಯಿದ್ರು. ಬಟ್ ಇವಾಗಿಲ್ಲ, ನಾವು ಗ್ಯಾಸ್ ಇರುತ್ತೆ, ಗ್ಯಾಸ್ ಬಂದ್ ಮಾಡ್ತೀವಿ ನೈಟ್ ಆದ ಕೂಡಲೇ. ಹಾಗಾಗಿ ಅಲ್ಲಿನೇ ಯಾವಾಗದು ಸೂರ್ಯ ತನ್ನ ಕಿರಣಗಳಿಂದ ಇದು ಮಾಡ್ತಾನಲ್ವ, ಅವಾಗ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಬೆಳಗ್ಗೆ ಲಕ್ಷಾಂತರ ಜ ಅಣುಜೀವಿಗಳು ಹುಡ್ತಾವೆ, ಹನ್ನೊಂದು ಹನ್ನೆರಡು ಗಂಟೆಗೆ ಅವೆಲ್ಲ ಹೋಗ್ತವೆ. ಯಾಕಂದರೆ ಸೂರ್ಯನ ಕಿರಣಗಳು ಬಂದರೆ ಪಾಸಿಟಿವ್ ಅಣುಜೀವಿನೂ ಇರ್ತವೆ, ನೆಗೆಟಿವ್ ಅಣುಜೀವಿನೂ ಇರ್ತವೆ. ಬಂದಾಗ ಆ ಸೂರ್ಯನ ಕಿರಣ ನಿಂತರೆ ಎಲ್ಲವೂ ಹೋಗಿಬಿಡ್ತವೆ ಅಲ್ವಾ. ಅದೇ ಥರ ಕಿಚನ್ನಲ್ಲಿ ಯಾವುದೇ ಕಾರಣಕ್ಕೂ ಓಪನ್ ಕಿಚನ್ ಮಾಡೋಕ್ಕೆ ಹೋಗಬೇಡಿ. ಅದು ಏನಿದ್ರು ಇಲ್ಲ ನಮಗೆ ಓಪನ್ ಕಿಚನ್ ಒಟ್ಟೆ ಮಾಡಬಾರ್ದು. ಯಾಕಂದರೆ ನಾವು ಏನೇ ಇರಲಿ ನೈಟ್ ಡೋರ್ ಹಾಕ್ಕೊಂಡು ಬರಬೇಕು. ಅದೇ ಥರ ದೇವ್ರ ಮನೆ ಕೂಡ ಓಪನ್ನ ಯಾವತ್ತೂ ಮಾಡಬೇಡಿ. ನಾನು ಇವತ್ತು ಕಿಚನ್ ಆ್ಯಂಡ್ ದೇವ್ರ ಮನೆ ಇವನು ಎಲ್ಲಿಡಬೇಕು, ಇವನು ಇಟ್ಟ ನಂತರ ಬೆಡ್ರೂಮ್ಸ್ಗಳನ್ನ ಹೇಳ್ತೀನಿ. ಯಾಕಂದರೆ ಮೇನ್ ಇರೋದು ಕಿಚನು, ದೇವ್ರ ಮನೆ, ಆನಂತರ ಹಾಲು. ಈ ಮೂರಾದಮೇಲೆ ಬೆಡ್ರೂಮ್ಸ್ನ ನೀವು ಎಲ್ಲಿಡ್ಬೋದು. ಅಥವಾ ಟ್ವೆಂಟಿ ಥರ್ಟಿ ಸೈಟ್ ಇದೆ, ಇಪ್ಪತ್ತು ಮೂವತ್ತರ ಸೈಟ್ ಇದೆ, ತುಂಬ ಚಿಕ್ಕದಿದೆ, ಅಲ್ಲಿ ನೀವು ದೇವ್ರ ಮನೆ ಮತ್ತು ಕಿಚನು ಹಾಲು ಇವನ್ ಮೂರು ಮಾಡಿಕೊಂಡು ಬೇಕಾದರೆ ಮೇಲ್ಗಡೆ ನೀವು ರೂಮ್ಸನ್ನ ಮಾಡಬೇಕು. ಆ ರೂಮ್ಸ್ ಎಲ್ಲಿ ಮಾಡ್ಬೋದು, ಕಿಚನ್ ದೇವ್ರ ಮನೆಯದು ಜಾಗನ ಏನು ಹೇಗಿಡಬೇಕು ಅದನ್ನು ಹೇಳ್ತೀನಿ. ಅಥವಾ ಇಲ್ಲ ನಮ್ಮದು ಫಾರ್ಟಿ ತರ್ಟಿ ಫಾರ್ಟಿ ಸೈಟ್ ಇದೆ, ಅಥವಾ ಸಿಕ್ಸ್ಟಿ ಫಿಫ್ಟಿ ಸಿಕ್ಸ್ಟಿ ಸೈಟ್ ಇದೆ, ಈ ಥರ ತುಂಬ ಸುಮಾರು ಸೈಟ್ಗಳ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ಈಗ ಫಸ್ಟು ನಿಮಗೆ ಸಣ್ಣ ಸೈಟ್ ಇರಲಿ, ದೊಡ್ಡ ಸೈಟ್ ಇರಲಿ, ಅದಕ್ಕೆ ದೊಡ್ಡ ಸೈಟ್ ಇರಲಿ, ಈ ಮನೆ ಕಟ್ಸೋದು ನಾನು ನಿಮ್ಗೆ ಹೇಳಿದ್ದೀನಿ. ಡೋರು ಯಾವುದೇ ಕಾರಣಕ್ಕೂ ಪೂರ್ವ ಮತ್ತು ಉತ್ತರನೇ ಇರಲಿ ಡೋರು. ಅನಿವಾರ್ಯ ಬಂದರೆ ಆ ಯಾವ ಡೋರ್ ಓಪನ್ ಮಾಡ್ಬೋದು ಅಥವಾ ಈ ಯಾವುದ್ಯಾವುದು ಅಂತ ನಿಮ್ಗೆ ಹೇಳಿದ್ನಲ್ಲ, ಅದಕ್ಕೋಸ್ಕರ ಈಗ ನಿಮ್ಮ ಕಿಚನು ಮತ್ತು ದೇವ್ರ ಮನೆ, ದೇವ್ರ ಮನೆಗೆ ಐದು ಜಾಗನ ಕೊಟ್ಟಿದ್ದಾರೆ ವಾಸ್ತುದಲ್ಲಿ. ಐದು ತವದಲ್ಲಿ ನೀವು ಎಲ್ಲಿ ಬೇಕಾದರೂ ದೇವ್ರ ಮನೆನ ಇಟ್ಕೋಬೋದು, ಏನೂ ಪ್ರಾಬ್ಲಮ್ಸ್ ಆಗಲ್ಲ. ಯಾಕಂದರೆ ಒಂದೇ ಸೇಮ್ ಎನರ್ಜಿ, ಒಂದೇ ಸೇಮ್ ಪಾಸಿಟಿವ್ ಇದು ಬರುತ್ತೆ, ಒಂದೇ ಸೇಮ್ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಈ ಐದು
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಶೇರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೆಸ್ ಮಾಡಿ.
ಎನ್ ಜಿ ಚಾನಲ್ನ ಮರದೇ ನೋಡಿ. ಬಾಯ್.
ಬಾಯ್.